congress ನಲ್ಲಿ ಜೋರಾಗ್ತಾ ಇದೆಯಾ ಮುಸುಕಿನ ಗುದ್ದಾಟ? ಡಿಕೆಶಿ ದೆಹಲಿ ಭೇಟಿಯ ಅಸಲಿ ರಹಸ್ಯ ಏನು? ಪರಿಷತ್ ಟಿಕೆಟ್ ಹೆಸರಲ್ಲಿ ಸಿಎಂ ಕುರ್ಚಿ ಸರ್ಕಸ್ಸ. congress ನಲ್ಲಿ ಏನಾಗ್ತಾ ಇದೆ? ಯಾವ ರೀತಿಯಾದಂತಹ ಬೆಳವಣಿಗೆಗಳು ನಡೀತಾ ಇದೆ? ಮುಸುಕಿನ ಗುದ್ದಾಟ ನಡೀತಾ ಇದೆಯಾ? ಬಹಿರಂಗ ಗುದ್ದಾಟಗಳು ನಡೀತಾ ಇದೆಯಾ? DK Shivakumar ದೆಹಲಿ ಭೇಟಿಯ ಅಸಲಿ ರಹಸ್ಯ ಏನು? ಪರಿಷತ್ ಟಿಕೆಟ್ ಹೆಸರು, ಆದ್ರೆ ಅಲ್ಲಿ ನಡೀತಾ ಇರೋದು ಬೇರೆಯದ್ದೇ ಬೆಳವಣಿಗೆಯ. ಸಿಎಂ ಕುರ್ಚಿ ವಿಚಾರ ಈಗ ಮುನ್ನೆಲೆಗೆ ಮತ್ತೆ ಬಂದಿದೆಯಾ? Siddaramaiah ವಿರುದ್ಧ ಸಿಟ್ಟಾಗಿದ್ದಾರಾ ಕೆಪಿಸಿಸಿ ಅಧ್ಯಕ್ಷ DK Shivakumar? ಡಿಕೆಶಿ ಹೇಳಿದ ಆ ಮಾತು ಯಾರ ಬಗ್ಗೆ? Siddaramaiah ಅವರ ಬಗ್ಗೆನಾ? ನ್ಯೂಸ್ 18 ನಲ್ಲಿ congress ನ ಬಿಗ್ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. ಹಾಗಾದ್ರೆ ಡಿಕೆಶಿ ಹೇಳಿದ್ದೇನು? ಅಡುಗೆ ಮಾಡಿದ್ಯಾರು? ಈಗ ತಿನ್ನೋಕೆ ಬಂದಿರೋದ್ ಯಾರು? ಯಾರನ್ನ ಟಾರ್ಗೆಟ್ ಮಾಡಿದ್ದಾರೆ DK Shivakumar? News 18 ನಲ್ಲಿ congress ನ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. ಡಿಕೆಶಿ ಹೇಳಿದಂತಹ ಆ ಅಡುಗೆ ಕತೆ ಯಾರಿಗೆ? ಹಾಗಾದ್ರೆ DK Shivakumar ಹೇಳಿದಂತಹ ಆ ಅಡುಗೆ ಕತೆ ಏನು, ಯಾರಿಗೆ? ಹಲವು ವರ್ಷಗಳಿಂದ ಹಗಲು ರಾತ್ರಿ ಪಕ್ಷ ಕಟ್ಟಿ ಬೆಳೆಸಿದ್ದೇನೆ. ಮುಂದಿನ ಮುಖ್ಯಮಂತ್ರಿ ಹೇಳಿಕೆಗಳಿಗೆ DK Shivakumar ಗರಂ ಆಗಿದ್ದಾರೆ. ಬೈ ಎಲೆಕ್ಷನ್ ಸೋತಾಗ ಇಲ್ಲದ ಕೂಗು ಈಗ ಯಾಕೆ ಅನ್ನುವಂತಹ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಇಷ್ಟು ಕಾಲ 11 ಬೈ ಎಲೆಕ್ಷನ್ ಸೋತಿವಲ್ಲ, ಆಗ ಯಾರು ಕೂಡ ಸಿಎಂ ಅಭ್ಯರ್ಥಿಗಳಿರ್ಲಿಲ್ಲ. ಈಗ ಫಸ್ಟ್ ಕ್ಲಾಸ್ ಅಡುಗೆ ರೆಡಿ ಇದೆ, ಎಲ್ಲವೂ ಕೂಡ ಚೆನ್ನಾಗಿದೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ DK Shivakumar. ಈಗ ಸಿಎಂ ಅಭ್ಯರ್ಥಿ ಬಗ್ಗೆ ಚರ್ಚೆ ಆಗ್ತಾ ಇದೆ ಅನ್ನುವಂತಹ ಮಾತನ್ನ ಕೆಪಿಸಿಸಿ ಅಧ್ಯಕ್ಷರು ಹೇಳ್ತಾರೆ. ಪಕ್ಷ ಅಧಿಕಾರಕ್ಕೆ ಬರುವಂತಹ ವಾತಾವರಣವನ್ನ ನಾನು ನಿರ್ಮಿಸಿದ್ದೇನೆ, ಇದಕ್ಕಾಗಿ ಹಗಲು ರಾತ್ರಿ ನಾನು ದುಡಿದಿದ್ದೇನೆ ಅಂತ ಹೇಳಿ ನ್ಯೂಸ್ 18ಗೆ DK Shivakumar exclusive ಹೇಳಿಕೆಯನ್ನ ನೀಡಿದ್ದಾರೆ. ಹಾಗಾದ್ರೆ ಯಾರ ವಿರುದ್ಧ? ಪರೋಕ್ಷವಾಗಿ ವಿಪಕ್ಷ ನಾಯಕರಾಗಿರುವ Siddaramaiah ವಿರುದ್ಧ ಹರಿಹಾಯ್ದಿದ್ದಾರೆ DK Shivakumar. ಹೈಕಮಾಂಡ್ ಯಾರಿಗೆ ಮುದ್ರೆ ಹಾಕುತ್ತೋ ಅವರೇ ಸಿಎಂ. ನ್ಯೂಸ್ 18ಗೆ DK Shivakumar exclusive ಹೇಳಿಕೆಯನ್ನ ನೀಡಿದ್ದಾರೆ. ಈಗಾಗಲೇ DK Shivakumar ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿದ್ದಾರೆ. ಪರೋಕ್ಷವಾಗಿ ಈಗ ವಿಪಕ್ಷ ನಾಯಕರಿಗೆ ಗುದ್ದು ಕೊಟ್ಟ ಹಾಗೆ ಕಾಣಿಸ್ತಾ ಇದೆ. ಇಷ್ಟು ದಿನಗಳ ಕಾಲ ಸೋತಾಗ ಎಲೆಕ್ಷನ್ ಯಾರೂ ಇರ್ಲಿಲ್ಲ ಸಿಎಂ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ.
11 ಸೀಟು ಬೈ ಎಲೆಕ್ಷನ್ ನಾವು ಸೋತ್ವಲ್ಲ, 12 15 ಸೋತ್ವಲ್ಲ, ಆಗ ಯಾರು ಮುಖ್ಯಮಂತ್ರಿ ಅಂತ ಮಾತಾಡ್ತಿಲ್ಲ. ಈ ಪಕ್ಷನ 2 ವರ್ಷ ಹಗಲು ರಾತ್ರಿ ದುಡಿದು ನಿದ್ರೆ ಮಾಡದೆ ಪಾರ್ಟಿ ಕಟ್ಟೋದಕ್ಕೆ ಈಗ ನೀವೆಲ್ಲ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂತ ಮಾತಾಡ್ತಿದ್ದೀರಾ. ಎಲ್ಲ ಸೋತ್ವಲ್ಲ ನಾವು, ನಮ್ಮ ಪಾರ್ಟಿಯಿಂದ ಎಲ್ಲ ಹೊರಟೋದ್ರಲ್ಲ, ಆಗ ಯಾರು ಮುಖ್ಯಮಂತ್ರಿ ಬೇಕು ಮುಖ್ಯಮಂತ್ರಿ ಸುದ್ದಿನೇ ಮಾತಾಡ್ತಿಲ್ಲ. ಈಗ ಫಸ್ಟ್ ಕ್ಲಾಸ್ ಅಡುಗೆ ರೆಡಿ ಮಾಡಿದೀವಲ್ಲ, ಈಗ ನೀವೆಲ್ಲ ಮುಖ್ಯಮಂತ್ರಿ ಅಂತ ಮಾತಾಡ್ತಿದ್ದೀರಾ. ನನಗೆ ಇಡೀ ದೇಶದಲ್ಲಿ ಕಾರ್ಯಕರ್ತರು ನಾಯಕರುಗಳು ನನಗೆ ಗುರುಸ್ತಾರೆ. ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ನನಗೆ ಪಾರ್ಟಿನ ಅಧಿಕಾರ ತರೋದು ಮುಖ್ಯ ಹೊರತು DK Shivakumar ಅಧಿಕಾರ ಬರೋದು ಮುಖ್ಯ ಅಲ್ಲ. ನಾನು
ಹಾಗಾದ್ರೆ ಈ ಮಾತನ್ನ ಹೇಳ್ತಾ ಹೇಳ್ತಾನೆ ಡಿಕೆಶಿ ಇನ್ನು ಏನೆಲ್ಲ ಆರೋಪವನ್ನ ಮಾಡಿದ್ರು? ಅವರ ಜೊತೆಗೆ ನಮ್ಮ ರಿಪೋರ್ಟರ್ ಧರಣೀಶ್ ಬೂಕನಕೆರೆ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ DK Shivakumar ನೋಡಿ.
KPCC ಅಧ್ಯಕ್ಷ DK Shivakumar News18 Kannada ಜೊತೆ ಇದ್ದಾರೆ. ಸರ್, ಈಗ ವಿಧಾನ ಪರಿಷತ್ ಅಭ್ಯರ್ಥಿಗಳ ಆಯ್ಕೆ ವಿಷಯ ತಡ ಆಗ್ತಿದೆ ಯಾಕೆ?
ಇಲ್ಲ, ತಡ ಏನಿಲ್ಲ. ನಮ್ಮ ಹೈಕಮಾಂಡ್ ಅವ್ರಿಗೆ ನಮ್ಗೆ ಯಾವಾಗ ಚೀಟಿ ಕೊಡ್ತಾರೆ ಹಾಗೆ. ನಾವು ಆಲೇ ಒಂದು 5 ದಿನ ಆಗಿದೆ ನಾವು ಪ್ಯಾನಲ್ ಎಲ್ಲ ಕೊಟ್ಟು ಪ್ರತಿ ಸಮಾಜದಲ್ಲೂ 3-4 ಜನ 3-4 ಜನ ಕೊಟ್ಟಿದ್ದೀವಿ. ಯಾವ ಟೈಮಲ್ಲಿ ಯಾರ್ಯಾರು ಕೊಡಬೇಕು ಅಂತ ಕೊಡ್ತಾರೆ ಅಷ್ಟೇ.
ಮತ್ತೆ ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಅಂತ ನೀವು ಹೇಳ್ತಿದ್ರಿ, ಮತ್ತೆ ಇಲ್ಲಿ ಡೆಲ್ಲಿಗೆ ಬರ್ತಿರೋ ಸಂಖ್ಯೆಗಳು ನೋಡ್ತಿದ್ರೆ ನಮಗೂ ಗೊತ್ತಾಗ್ತಾ ಇದೆ. ಏನಾದ್ರೂ ಗೊಂದಲ ಆಗ್ತಿದ್ಯಾ?
ಗೊಂದಲ ಏನಿಲ್ಲ ರೀ, ಕೇಳೋದ್ರಲ್ಲಿ ತಪ್ಪೇನಿದೆ? ಭಾಳ ಜನ ಕಾರ್ಯಕರ್ತರಿದ್ದಾರೆ, ಕೆಲಸ ಮಾಡಿದವರು ಇದ್ದಾರೆ, ದುಡ್ದವ್ರು ಇದ್ದಾರೆ. ಕೆಲವು ರಿಸರ್ವೇಷನ್ ಕಾನ್ಸ್ಟಿಟ್ಯೂನ್ಸಿಗಳಿದೆ, ಅವ್ರು ಎಲೆಕ್ಷನ್ ಕಂಟೆಸ್ಟ್ ಮಾಡೋಕ್ಕಾಗಲ್ಲ. ಒಳ್ಳೊಳ್ಳೆ ನಾಯಕರುಗಳಿದ್ದಾರೆ, ಅಂಥವ್ರನ್ನೆಲ್ಲ ತಲೆಯಲ್ಲಿ ಇಟ್ಕೋಬೇಕಾಗ್ತದೆ ನಾವು. ಸೊ ಹಂಗೆ ಕೇಳ್ತಾರೆ, ತಪ್ಪೇನಿಲ್ಲ.
ಈಗ ನೀವು ಎರಡು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಲಿಕ್ಕೆ ಇಷ್ಟೊಂದು ಸಮಯ ತಗೋತಿದ್ರಿ, 224 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಲಿಕ್ಕೆ ನೆಕ್ಸ್ಟ್ ಹೆಂಗೆ ಅಂತ?
ನಮ್ದು ಮಾತ್ರ ಮಾತಾಡ್ತಿದ್ದಾರೆ, ನೀವು ಯಾಕೆ ದಳದ ಯಾಕೆ ಮಾತಾಡ್ತಾ ಇಲ್ಲ, BJPಗೆ ಯಾಕೆ ಮಾತಾಡ್ತಾ ಇಲ್ಲ?
ದಳದ ಲೀಡರ್ ಸಿಕ್ಕರೆ ಅವ್ರ ಜೊತೆಗೂ ಮಾತಾಡೋಣ, ಈಗ ನಿಮ್ದು ನೀವು ಹೇಳಿ.
ನಮ್ದೇನಿಲ್ಲ, ನಾವು we are very clear, ನಾವು ಆಗಲೇ ಕೊಟ್ಟಿದ್ದೀವಿ. ನಾವು ಬೇರೆ ಬೇರೆ ಪಾರ್ಟಿಯವರೆಲ್ಲ ಏನೇನು ಮಾಡ್ತಾರೆ ಅಂತ ನಮ್ಮದು ಲೆಕ್ಕಾಚಾರ ಇತ್ತು, ನೋಡೋಣ.
ಬೇರೆ ಪಾರ್ಟಿ ಅಭ್ಯರ್ಥಿಗಳು ನೋಡ್ಕೊಂಡು ನೀವು ಆಯ್ಕೆ ಮಾಡ್ತೀರಾ?
ಅಲ್ಲ, ಹೇಳಿದ್ದು ನಮ್ಮದು ಪೊಲಿಟಿಕಲ್ ಸ್ಟ್ರಾಟಜಿ ಇರ್ತದಲ್ಲ,
ಮತ್ತೆ ಕೆಲವು ಅನ್ರೆಪ್ರೆಸೆಂಟೆಡ್ ಕಮ್ಯುನಿಟಿಗಳಿಗೆ ಅವಕಾಶ ಕೊಡಬೇಕು ಈ ಸಲ ಅನ್ನುವಂಥ ಮಾತಿದೆ. ಫಾರ್ ಎಕ್ಸಾಂಪಲ್, ಅಪ್ಪರ್ ಹೌಸಲ್ಲಿ ವಿಮನ್ ರೆಪ್ರೆಸೆಂಟೇಷನ್ ಇಲ್ಲ, ಕ್ರಿಶ್ಚಿಯನ್ ರೆಪ್ರೆಸೆಂಟೇಷನ್ ಇಲ್ಲ, ಕ್ರಿಶ್ಚಿಯನ್ ರೆಪ್ರೆಸೆಂಟೇಟಿವ್ KJ George ಬಿಟ್ರೆ ಬೇರೆ ಯಾರೂ ಇಲ್ಲ. ಸೊ ಆ ಥರದ್ದು ಏನಾದರೂ ಪರ್ಟಿಕ್ಯುಲರ್ ಆಗಿ ನೀವು ಹೋಗ್ತಿದ್ದೀರಾ?
ಏನಿಲ್ಲ, ನಮ್ಗೆ ಒಳ್ಳೆ ಕಾರ್ಯಕರ್ತರು ಇರಬೇಕು ಫಸ್ಟು, ಜೊತೆಗೆ ಎಲ್ಲ ಸಾಮಾಜಿಕ ನ್ಯಾಯ ಇರಬೇಕು, ಜೊತೆಗೆ ಪಕ್ಷಕ್ಕೆ ಒಂದು ಆಸ್ತಿಯಾಗಿ ಉಳ್ಕೋಬೇಕು.
ಫಸ್ಟ್ ಪಕ್ಷಕ್ಕೆ ಆಸ್ತಿಯಾಗಿ ಉಳ್ಕೋಬೇಕು ಅಂತ ಯಾಕೆ ಹೇಳ್ತಿದ್ರಿ? ಕಳೆದ ಬಾರಿ ನೀವು KC Ramamurthy ಅವ್ರನ್ನ ತಗೊಂಡ್ಬಂದಿದ್ರಿ ರಾಜ್ಯಸಭೆಗೆ, ಅವ್ರು ಹೋದ್ರು ಅಂತನಾ? ಯಾವ ತರ, ಯಾವ ಕಂಟೆಸ್ಟ್ ಅಲ್ಲಿ ನೀವು ಹಂಗೆ ಮಾತಾಡ್ತಿದ್ರಿ?
ಅದು ನಮ್ಮ ಓಟ್ ಇರಲಿಲ್ಲ, ಬೇರೆ ಓಟ್ ನಮ್ಗೆ ಬೇಕಾಗಿತ್ತು. ರಾಮಮೂರ್ತಿ ಬೇರೆ ಪಾರ್ಟಿಯಿಂದ ನಮಗೆ ಓಟು ಸುಮಾರು 10-12 ಓಟ್ ಶಾರ್ಟೇಜ್ ಇತ್ತು, ಅದಕ್ಕೆ ಬೇಕಾಗಿತ್ತು, ಅದಕ್ಕೆ ಸಕ್ಸಸ್ ಆದ ಆ ಟೈಮಲ್ಲಿ ಅಷ್ಟೇ.
ಓಕೆ, ಯಾವಾಗ ಆಯ್ಕೆ ಆಗ್ಬೋದು ಅಭ್ಯರ್ಥಿಗಳ ಆಯ್ಕೆ?
ಇವತ್ತು ಸಾಯಂಕಾಲದೊಳಗಡೆ.
ರಾಜ್ಯಸಭೆ ಅಭ್ಯರ್ಥಿಗಳ ಆಯ್ಕೆ
ಅದು ಲೇಟ್ ಆಗ್ತದೆ.
ಅದು ಈಗ ಒಂದು ಸ್ಥಾನ ಮಾತ್ರ ನಿಮಗೆ, ನೀವು congress ಗೆಲ್ಬೋದು, ಮತ್ತೊಂದಷ್ಟು ಹೆಚ್ಚುವರಿ ಮತಗಳು ಉಳ್ಕೊಳ್ತವೆ. ಅದನ್ನ ಏನ್ ಮಾಡ್ತೀರಿ? ಲಾಸ್ಟ್ ಟೈಮ್ ನೀವು JDS support ಮಾಡಿದ್ರಿ, ಈ ಸಲ JDS ಇಂದ ಸಪೋರ್ಟ್ ತಗೊಳ್ತೀರಾ ಅಥವಾ ಬೇರೆ ಏನ್ ಮಾಡ್ತೀರಿ?
ನೋಡಪ್ಪ, ನಮ್ಮದು ಓಪನ್ ಮೈಂಡ್ ಇದೆ. ನಮಗೆ ನಮ್ಮ ಸಾಮಾಜಿಕ ನ್ಯಾಯ, ಸೋಷಿಯಲ್ ಜಸ್ಟಿಸು, ಸೆಕ್ಯುಲರ್ ಔಟ್ಫಿಟ್ಟು ಇವೆಲ್ಲ ಯಾರು ಇಂಡಿಪೆಂಡೆಂಟ್ ಒಳ್ಳೆ ಕ್ಯಾಂಡಿಡೇಟ್ ಬಂತು ಅಂತಂದರೆ ನಮಗೆ ಖಂಡಿತ ನಾವು ಯೋಚನೆ ಮಾಡ್ತೀವಿ. ಇನ್ನು
ಇಂಡಿಯನ್ ಕ್ಯಾಂಡಿಡೇಟ್ ಯಾರು ಅಪ್ರೋಚ್ ಮಾಡಿದಾರೆ ನಿಮಗೆ?
ಭಾಳ ಜನ ಮಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಇನ್ನು ಚರ್ಚೆ ಈಗ ಸದ್ಯಕ್ಕೆ ನಮ್ಮ ಹೈಕಮಾಂಡ್ ಲೆವೆಲಲ್ಲೇ ಚರ್ಚೆ ಆಗಿಲ್ಲ.
ಈ ನಡುವೆ ಪ್ರಿಯಾಂಕಾ ಗಾಂಧಿ ಅವ್ರನ್ನ ಕರ್ನಾಟಕದಿಂದ ರಾಜ್ಯಸಭೆ ಕಳಿಸ್ಬೇಕು ಅನ್ನುವಂತ ಒಂದು ಚರ್ಚೆ ಆಗ್ತಿದೆ.
ಹೈಕಮಾಂಡಲ್ಲಿ ಯಾವ ವಿಚಾರನೂ ಕೂಡ ರಾಜ್ಯಸಭಾ ವಿಚಾರದಲ್ಲಿ ನಮ್ಮ ಹತ್ರ ಚರ್ಚೆ ಮಾಡಿಲ್ಲ. I am very clear, very particular. ಒಳ್ಳೆ ಸೀನಿಯರ್ ಲೀಡರ್ಸ್ ಇದ್ದಾರೆ, ಏನು ಬೇಕಾದ್ರೂ ತೀರ್ಮಾನ ಮಾಡಿದವರು.
Siddaramaiah ಮತ್ತು DK Shivakumar ನಡುವಿನ ಭಿನ್ನಮತದ ಕಾರಣಕ್ಕೋಸ್ಕರ ತಡ ಆಗ್ತಿದೆಯಾ?
ನೋಡ್ರಿ, ಯಾರ ಬಗ್ಗೆನೂ ನನಗೆ ಭಿನ್ನಾಭಿಪ್ರಾಯ ಇಲ್ಲ. Siddaramaiah is A leader, ಅವ್ರ ಕೈ ಕೆಳಗೆ ಕೆಲಸ ಮಾಡಿದ್ದೀನಿ. ನನ್ನ ಮಂತ್ರಿ ಮಾಡದೆ ಹೋದಾಗೆ ನಾನು ಭಿನ್ನಾಭಿಪ್ರಾಯ ಮಾಡಲಿಲ್ಲ, ಈಗ ಯಾಕೆ ಭಿನ್ನಾಭಿಪ್ರಾಯ ಮಾಡಲಿ? ನಾವು I am in a better position in Congress party, ನಿಮಗೆಲ್ಲ ಗೊತ್ತಿದೆ. ಅವ್ರು ಮಂತ್ರಿ ಮಾಡದೆ ಹೋದಾಗ ಏನಾದ್ರು ಒಂದು ಮಾತಾಡಿದ್ದೇನೆ ನಾನು? ಏನು ಮಾತಾಡಿಲ್ಲ ನಾನು.
ಅಲ್ಲ, ಮುಂದೆ ಇದಕ್ಕೂ ಮೀರಿದ ಬೆಟರ್ ಪೊಸಿಷನ್ಗೆ ಹೋಗ್ಬೇಕು ಅಂದಾಗ ಆ ಥರದ
ನನಗೆ ಈ ಅಂಥ ಸಂದರ್ಭ ಏನಿಲ್ಲ ನನಗೆ. ನನಗೆ ಇಡೀ ದೇಶದಲ್ಲಿ ಕಾರ್ಯಕರ್ತರು, ನಾಯಕರುಗಳು ನನಗೆ ಗುರುಸ್ತಾರೆ. ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ನನಗೆ ಪಾರ್ಟಿನ ಅಧಿಕಾರ ತರೋದು ಮುಖ್ಯ ಹೊರತು DK Shivakumar ಅಧಿಕಾರ ಬರೋದು ಮುಖ್ಯ ಅಲ್ಲ ನನಗೆ.
ಅಲ್ಲ, ಈಗ ನಾನು ನೇರವಾಗಿ ಹೇಳ್ಬಿಡ್ತೀನಿ ನೋಡಿ, ಮುಖ್ಯಮಂತ್ರಿ ಅಭ್ಯರ್ಥಿ ಆಗೋದು ಮುಖ್ಯ ಅಲ್ವಾ?
ನೋಡ್ರಿ, ಈಗ ನೀವೆಲ್ಲ ಮುಖ್ಯಮಂತ್ರಿ ಅಂತ ಮಾತಾಡ್ತಾ ಇದ್ದೀರಾ. 11 ಸೀಟು ಬೈ ಎಲೆಕ್ಷನ್ ನಾವು ಸೋತ್ವಲ್ಲ, 12 15 ಸೋತ್ವಲ್ಲ, ಆಗ ಯಾರು ಮುಖ್ಯಮಂತ್ರಿ ಅಂತ ಮಾತಾಡ್ತಿಲ್ಲ. ಈ ಪಕ್ಷನ 2 ವರ್ಷ ಹಗಲು ರಾತ್ರಿ ದುಡಿದು ನಿದ್ರೆ ಮಾಡದೆ ಪಾರ್ಟಿ ಕಟ್ಟೋದಕ್ಕೆ ಈಗ ನೀವೆಲ್ಲ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂತ ಮಾತಾಡ್ತಾ ಇದ್ದೀರಾ. ಎಲ್ಲ ಸೋತ್ವಲ್ಲ ನಾವು, ನಮ್ಮ ಪಾರ್ಟಿಯಿಂದ ಎಲ್ಲ ಹೊರಟೋದ್ರಲ್ಲ, ಆಗ ಯಾರು ಮುಖ್ಯಮಂತ್ರಿ ಬೇಕು ಮುಖ್ಯಮಂತ್ರಿ ಸುದ್ದಿನೇ ಮಾತಾಡ್ತಿಲ್ಲ. ಈಗ ಫಸ್ಟ್ ಕ್ಲಾಸ್ ಅಡುಗೆ ರೆಡಿ ಮಾಡಿದೀವಲ್ಲ, ಈಗ ನೀವೆಲ್ಲ ಮುಖ್ಯಮಂತ್ರಿ ಅಂತ ಮಾತಾಡ್ತಿದ್ದೀರಾ.
ಅಂದ್ರೆ ನೀವು ಅಡುಗೆ ಮಾಡಿದ್ಮೇಲೆ ಬೇರೆ ಯಾರೋ ಊಟ ಮಾಡ್ಲಿಕ್ಕೆ ರೆಡಿ ಆಗ್ತಿದ್ರೆ ನೀವು.
High command party, Sonia Gandhi, Rahul Gandhi ಯಾವ ದಸ್ಕತ್ ಓದ್ತಾರೆ ಅದು. ಇನ್ನ ಬೇಕಾ, ನಾನು ಒಬ್ಬನೇ ಅಲ್ಲಪ್ಪ, ಒಂದು 15 ಜನ ಕೆಪಾಸಿಟಿ ಇದೆ.
ಇವಿಷ್ಟು DK Shivakumar ಮಾತುಗಳು. ವಿಡಿಯೋ ಜರ್ನಲಿಸ್ಟ್ ಹರೀಶ್ ಜೊತೆ ಧರಣೀಶ್ ಬುಕ್ಕಿಂಕೆರೆ, News18 Kannada, New Delhi.
So ಒಂದ್ ಕಡೆ ಈಗಾಗಲೇ ಸಿಎಂ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ DK Shiv ಸಾಕಷ್ಟು ವಿಚಾರಗಳನ್ನ ಹೇಳಿದ್ರು. ಅದೇ ರೀತಿಯಾಗಿ ದೆಹಲಿಯಲ್ಲಿ DK Shivakumar circus ಮಾಡ್ತಾ ಇದ್ರೆ ಇತ್ತ Siddaramaiah ಅವರ ಮನೆಗೆ ಆಪ್ತರು ದೌಡಾಯಿಸ್ತಿದ್ದಾರೆ.
ರಾಜ್ಯದಲ್ಲೂ ಸಾಕಷ್ಟು congress ವಿಚಾರದಲ್ಲಿ ಬೆಳವಣಿಗೆಗಳು ಆಗ್ತಾ ಇದೆ. ಒಂದ್ ಕಡೆ ದೆಹಲಿಯಲ್ಲಿ DK Shivakumar ಇದ್ದಾರೆ, ಇನ್ನೊಂದು ಕಡೆ ಈಗ ವಿಪಕ್ಷ ನಾಯಕ siddaramaiah ಅವರ ಮನೆಗೆ ಸಾಕಷ್ಟು ಆಪ್ತರು ದೌಡಾಯಿಸ್ತಾ ಇದ್ದಾರೆ. siddaramaiah ಮನೆಗೆ ಎಂಬಿ ಪಾಟೀಲ್ ಭೇಟಿಯನ್ನ ಕೊಟ್ಟಿದ್ದಾರೆ. siddaramaiah ಅವರ ನಿವಾಸದಲ್ಲಿ ಎಂಬಿಪಿ ಸಮಾಲೋಚನೆಯನ್ನ ಮಾಡಿದ್ದು, DK Shivakumar Delhi ಭೇಟಿ ಬಗ್ಗೆ ಸಮಾಲೋಚನೆ ನಡೆದಿದ್ಯಾ, ಅದರ ಬಗ್ಗೆನೇ ಸಮಾಲೋಚನೆ ನಡೀತಾ ಇರುವುದಾ? ಇತ್ತೀಚೆಗೆ ಎಂಬಿಪಿ ಡಿಕೆಶಿ ನಡುವೆ ಟ್ವೀಟ್ ವಾರ್ ಆಗಿದ್ದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದು. ರಾಜ್ಯ congress ಭಾರಿ ಕೋಲಾಹಲಕ್ಕೆ ಕಾರಣ ಆಗಿತ್ತು, ಆದ್ರೆ ಏನೂ ಆಗಿಲ್ಲ, ನಾವೆಲ್ಲ ಒಂದೇ ಅನ್ನುವಂತಹ ಸಂದೇಶವನ್ನ ಕೊಟ್ಟಿದ್ರು DK Shivakumar. ಉದಯಪುರದ ಸಭೆಯಲ್ಲಿ ಫೋಟೋವನ್ನ ಹಾಕಿ ಅದನ್ನ ಟ್ವೀಟ್ ಅನ್ನ ಮಾಡಿದ್ರು. ಈಗ ಮತ್ತೆ ಡಿಕೆಶಿ siddaramaiah ನಡುವೆ ಶೀತಲ ಸಮರ ನಡೀತಾ ಇದ್ದು, ಡಿಕೆಶಿ ದೆಹಲಿಯ ಭೇಟಿ ಬಗ್ಗೆ ನಂಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ ವಿಪಕ್ಷ ನಾಯಕರಾಗಿರುವ siddaramaiah ಅವರು. ನನಗೆ ಆ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ siddaramaiah ಅವರು. ಹಾಗಾದ್ರೆ congress ಏನು ನಡೀತಾ ಇದೆ ಅನ್ನೋದು ಈಗಾಗಲೇ ಬಹಿರಂಗವಾಗಿ ಗೊತ್ತಾಗ್ತಾ ಇದೆ. ಒಂದಷ್ಟು ನಾಯಕರು, siddaramaiah ಅವರ ಆಪ್ತರು ಈಗ siddaramaiah ಅವರ ನಿವಾಸಕ್ಕೆ ಆಗಮಿಸ್ತಾ ಇದ್ದಾರೆ, ಸಮಾಲೋಚನೆಯನ್ನ ಮಾಡ್ತಿದ್ದಾರೆ.
ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ನನಗೆ.
ವಿಧಾನ ಪರಿಷತ್ತಿನ ಎಲೆಕ್ಷನ್ ವಿಚಾರ ಅಷ್ಟೇ, ಆದ್ರೆ ಸಾಕಷ್ಟು ಬೆಳವಣಿಗೆಗಳಂತೂ ನಡೀತಾ ಇದೆ. congress ಏನಾಗ್ತಾ ಇದೆ ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ದೆಹಲಿ ಪ್ರತಿನಿಧಿ ಧರಣೀಶ್ ಬುಕ್ಕನಕೆರೆ ದೆಹಲಿಯಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಹಾಗೇನೆ ಈಗಾಗಲೇ congress ಪಾಳ್ಯದಲ್ಲಿ siddaramaiah ನಿವಾಸದಲ್ಲಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ಅನಿಲ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಧರಣೇಶ್, ಈಗಾಗಲೇ DK Shivakumar ಕೊಟ್ಟಂತಹ ಹೇಳಿಕೆ ಇದೆಯಲ್ಲ, ಇದು ಸಾಕಷ್ಟು ಸಂಚಲನಕ್ಕೆ ಕಾರಣ ಆಗಬಹುದು, ಒಂದಷ್ಟು ಬೆಳವಣಿಗೆಗಳಿಗೆ ಕಾರಣ ಆಗಬಹುದು ಅಂತ ಅನ್ಸತ್ತೆ. ಈಗಾಗಲೇ ಸಾಕಷ್ಟು ಆಕ್ರೋಶದ ನುಡಿಗಳನ್ನ ಕೂಡ ಅವರು ಆಡಿದ್ದಾರೆ ಅಂತ ಹೇಳಿ, ಏನಾಗ್ತಾ ಇದೆ ಈಗ ದೆಹಲಿಯಲ್ಲಿ, ಯಾವಾಗ ಫೈನಲೈಸ್ ಆಗಬಹುದು?
ಈಗ ರಾಜ್ಯ ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ಆಯ್ಕೆ ಮಾಡಲಿಕ್ಕೆ ಅಂತ ಚುನಾವಣೆ ನಡೀತಿದೆ. ಈ ಚುನಾವಣೆಯಲ್ಲಿ congress ಇಬ್ಬರು ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಳ್ಬಹುದು. ಸೊ ಆ ಇಬ್ಬರು ಅಭ್ಯರ್ಥಿಗಳನ್ನ ಈಗ ಹೂಡ್ಬೇಕು ಚುನಾವಣಾ ಕಣಕ್ಕೆ. ಆದ್ರೆ siddaramaiah ಮತ್ತು DK Shivakumar ನಡುವಿನ ಭಿನ್ನಾಭಿಪ್ರಾಯ ಕಾರಣಕ್ಕೋಸ್ಕರ ಮತ್ತು congress ಪಕ್ಷದಲ್ಲಿ ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚಿರುವುದರಿಂದಾಗಿ ಈ ಅಭ್ಯರ್ಥಿಗಳನ್ನ ಅಧಿಕೃತವಾಗಿ ಘೋಷಿಸೋದು ತಡ ಆಗ್ತಿದೆ. ಮತ್ತೆ ಈ ನಡುವೆ ಏನೋ ಇದೇ ಅಭ್ಯರ್ಥಿಗಳ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ಜೊತೆ ಮತ್ತೊಮ್ಮೆ ಸಮಾಲೋಚನೆ ಮಾಡಲಿಕ್ಕೆ KPCC ಅಧ್ಯಕ್ಷ DK Shivakumar ನಿನ್ನೆ ರಾತ್ರಿ ದಿಢೀರನೆ ದೆಹಲಿಗೆ ಬಂದ್ರು. ಅವರು ನ್ಯೂಸ್ 18 ಜೊತೆ ಮಾತನಾಡ್ತಾ ಹೇಳ್ತಾ ಇದ್ರು, ಅಂದ್ರೆ ಅಭ್ಯರ್ಥಿಗಳ ಬಗ್ಗೆ ಆಯ್ಕೆ ಬಗ್ಗೆ ಮಾತನಾಡಬೇಕಿತ್ತು. ಇವತ್ತು ದೆಹಲಿನಲ್ಲಿ ಯಾರನ್ನ ಭೇಟಿ ಮಾಡ್ತಾರೆ, ಏನ್ ಚರ್ಚೆ ಮಾಡ್ತಾರೆ, ಯಾರು ಅಭ್ಯರ್ಥಿ ಆಗ್ಬೋದು, ಯಾವ ಮಾನದಂಡಗಳನ್ನ ಅನುಸರಿಸಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗತ್ತೆ, ಈಗ ಚುನಾವಣಾ ದೃಷ್ಟಿಯಿಂದ ಇಟ್ಕೊಂಡು ಈ ಮುಂದಿನ ವರ್ಷದ ವಿಧಾನಸಭೆ ಚುನಾವಣೆ ನಡೀತಿರೋದ್ರಿಂದ ಸೊ ಆ ಹಿನ್ನೆಲೆಯಲ್ಲಿ ಏನೇನೆಲ್ಲ ಅಂಶಗಳ ಆಧಾರದ ಮೇಲೆ ಅಳೆದು ತೂಗಿ ಯೋಚನೆ ಮಾಡಿ ನಾವು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತೀವಿ ಅನ್ನೋದನ್ನ ಚರ್ಚೆ ಮಾಡಬೇಕಾಗಿತ್ತು, ಹೇಳ್ಬೇಕಾಗಿತ್ತು. ಆದ್ರೆ DK Shivakumar ನನ್ನ ಜೊತೆ ಮಾತನಾಡ್ತಾ ಹೇಳ್ತಿದ್ರು ಏನಂತ ಅಂದ್ರೆ, ಅದು ಅವರು ಮುಖ್ಯಮಂತ್ರಿ ಅಭ್ಯರ್ಥಿ ವಿಷಯಕ್ಕೆ ಹೋಗ್ಬಿಟ್ರು. ಅದು ಏನನ್ನಿಸ್ತದೆ ಅಂತಂದ್ರೆ, ಇತ್ತೀಚೆಗೆ DK Shivakumar ಮತ್ತು Siddaramaiah ನಡುವಿನ ಈ ಏನೋ ಒಳಬೇಗುದಿ ಇದೆ, ಭಿನ್ನಾಭಿಪ್ರಾಯ ಇದೆ, ಅಸಮಾಧಾನ ಇದೆ ಅಂತ ಏನು ಹೇಳಲಾಗ್ತಾ ಇತ್ತು, ಅದಕ್ಕೆ ಪುಷ್ಟಿ ಕೊಟ್ಟಂತೆ ಇದೆ ಅವರು ಮಾತನಾಡಿರುವ ಮಾತುಗಳು. ಫಾರ್ ಎಕ್ಸಾಂಪಲ್ ಅವ್ರು ಹೇಳಿದ್ರೆ ಏನು ಅಂತಂದ್ರೆ, ನಾ 2 ವರ್ಷದಿಂದ ಪಕ್ಷ ಕಟ್ಟಿದೆ, ಹಗಲು ರಾತ್ರಿ ಅನ್ನೋದನ್ನ ಎಣಿಸದೆ ಪಕ್ಷವನ್ನ ಕಟ್ಟಿದೆ. 11 ಬೈ ಎಲೆಕ್ಷನ್ ಆಯ್ತು, ಆಗ ಪಕ್ಷ ಸೋಲ್ತು, congress ಪಕ್ಷವನ್ನ ಬಿಟ್ಟು ನಾಯಕರುಗಳು ಬೇರೆ ಪಕ್ಷಗಳ ಹತ್ರ ಮುಖ ಮಾಡಿದ್ರು. ಆಗ ಯಾರು ಮುಖ್ಯಮಂತ್ರಿ ಅಭ್ಯರ್ಥಿ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಿರ್ಲಿಲ್ಲ. ಈಗ ಎಲ್ಲವೂ ರೆಡಿ ಇದೆ, ಊಟ ರೆಡಿ ಇದೆ ಅನ್ನುವಂತ ಮಾತನಾಡಿದ್ರು. ಫಸ್ಟ್ ಕ್ಲಾಸ್ ಊಟ ರೆಡಿ ಮಾಡಿದ್ದೀನಿ ಅನ್ನುವಂತ ಮಾತುಗಳನ್ನ ಅವರು ಹೇಳ್ತಾ ಇದ್ರು. ಸೊ ಫಸ್ಟ್ ಕ್ಲಾಸ್ ಊಟ ರೆಡಿ ಇರುವಂತ ಸಂದರ್ಭದಲ್ಲಿ ಈಗ ಮುಖ್ಯಮಂತ್ರಿ ಅಭ್ಯರ್ಥಿ ಬಗ್ಗೆ ಚರ್ಚೆ ಆಗ್ತಿದೆ ಅನ್ನುವಂತ ಮಾತನ್ನ ಹೇಳಿದ್ರು. ಅವರು Siddaramaiah ಅವರ ಹೆಸರನ್ನ ಉಲ್ಲೇಖಿಸ್ತಿಲ್ಲ, ಯಾವುದೇ ರೀತಿಯಲ್ಲಿ ಕೂಡ ಹೇಳಿಲ್ಲ. ಆದ್ರೆ ಪರೋಕ್ಷವಾಗಿ Siddaramaiah ಅವರಿಗೆ ಅದು ಟಾಂಗ್ ಕೊಟ್ಟ ರೀತಿಯಲ್ಲಿ ಇತ್ತು. ಈಗ ಯಾಕೆ ನೀವು ಪದೇ ಪದೇ ಮುಖ್ಯಮಂತ್ರಿ ವಿಷಯ ಮಾತನಾಡ್ತೀರಿ, ಪ್ರಸ್ತಾಪಿಸ್ತೀರಿ ಅನ್ನುವ ರೀತಿ ಕೇಳುವ ರೀತಿನಲ್ಲಿ ಇತ್ತು. ಇದಕ್ಕೂ ಒಂದು ಏನೋ ಒಂದೊಂದು ಪೂರಕವಾದಂತ ಕಾರಣ ಇರ್ಬೋದು ಅಂತ ಅನ್ಸುತ್ತೆ. ಮೊನ್ನೆ ಮೊನ್ನೆ ಬೆಂಗಳೂರಿನಲ್ಲಿ ಮಾತನಾಡಿದಂತ Siddaramaiah ಅವರು ತಾವು ಮುಖ್ಯಮಂತ್ರಿ ಆದೇ ದಲಿತರ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಈಗ ಇಷ್ಟು ದಿನ ಅವರ ಬೆಂಬಲಿಗರು ಮುಖ್ಯಮಂತ್ರಿ ಅಭ್ಯರ್ಥಿಯ ಆಯ್ಕೆ ಬಗ್ಗೆ ಮಾತನಾಡ್ತಿದ್ರು, ಅಥವಾ ಮುಖ್ಯಮಂತ್ರಿ ಅಭ್ಯರ್ಥಿ Siddaramaiah ಆಗ್ಲಿ, ಮುಂದಿನ ಮುಖ್ಯಮಂತ್ರಿ Siddaramaiah ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ರು. ಈಗ ಸ್ವತಃ Siddaramaiah ಅವರೇ ತಾನು ಮುಖ್ಯಮಂತ್ರಿ ಆದ್ರೆ ದಲಿತರ ಸಾಲ ಮನ್ನಾ ಮಾಡ್ತೀನಿ ಅನ್ನುವಂತ ಮಾತುಗಳನ್ನ ಆಡಿದ್ದಾರೆ. ಬಹುಶಃ ಅದು DK Shivakumar ಅವರನ್ನ ಕೆಣಕಿರಬಹುದು. ಆ ಕಾರಣಕ್ಕೋಸ್ಕರ ಇವತ್ತು ಅವರು ನ್ಯೂಸ್ 18 ಜೊತೆ ಮಾತನಾಡ್ತಾ ಪರೋಕ್ಷವಾಗಿ Siddaramaiah ಮೇಲೆ ಹರಿಹಾಯ್ದಿದ್ದಾರೆ. ಮುಖ್ಯಮಂತ್ರಿ ಅಭ್ಯರ್ಥಿ ಆಯ್ಕೆಯನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತೇಳಿ ಈಗ ಘೋಷಿಸಿಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡ್ತಿದ್ದಾರೆ. ಎಲ್ಲವೂ ಸರಿ ಇಲ್ಲದಿದ್ದಾಗ ಪಕ್ಷ ಕಟ್ಟಿದ್ದು.
ಅಂದ್ರೆ ಇಲ್ಲೂ ಕೂಡ ಧರಣೀಶ್, ಈಗ ಪರಿಷತ್ ವಿಚಾರಕ್ಕೆ ಸಂಬಂಧ ಅಭ್ಯರ್ಥಿಗಳ ವಿಚಾರದಲ್ಲೂ ಕೂಡ ಒಂದಷ್ಟು ಗಲಾಟೆಗಳು ಆಗ್ತಾ ಇರುವಂತದ್ದು. ಇಲ್ಲಿ ಯಾರ ಕೈ ಮೇಲಾಗುತ್ತೆ ಅಥವಾ ಯಾರು ಹೇಳಿದಂತಹ ಶಿಫಾರಸು ಮಾಡಿದಂತಹ ಅಭ್ಯರ್ಥಿಗಳ ಕೈ ಮೇಲಾಗುತ್ತೆ, ಇದು ಕೂಡ ಒಂದಷ್ಟು ಈ ರೀತಿಯಂತಹ ಎಲ್ಲ ಬೆಳವಣಿಗೆಗಳಿಗೆ ಕಾರಣ ಆಗಿರಬಹುದಲ್ವ ಅಂತ ಹೇಳಿ, ಈಗ ಯಾವ ರೀತಿಯಾಗಿ ಬಣ ರಾಜಕೀಯ ಇರೋದ್ರಿಂದ ಹೇಗೆ ಮನವೊಲಿಸುವಂತಹ ಕೆಲಸ ಯಾವ ರೀತಿಯಾಗಿ ಆಗಬಹುದು, ಹೈಕಮಾಂಡ್ ಯಾವ ನಿರ್ಧಾರ ತೆಗೆದುಕೊಳ್ಬಹುದು ಅಂತ ಅನ್ಸುತ್ತೆ ಅಂತ?
ಖಂಡಿತ ನೋಡಿ, ಈ ವಿಧಾನ ಪರಿಷತ್ ಅಭ್ಯರ್ಥಿಗಳ ಆಯ್ಕೆ ಅನ್ನುವಂಥ ವಿಷಯ ಒಂದು ಸ್ಪಾರ್ಕ್ ಅಷ್ಟೇ. ಸೊ ಅವರು DK Shivakumar SR Patil ಅವರನ್ನ ಅಭ್ಯರ್ಥಿ ಆಯ್ಕೆ ಮಾಡಬೇಕು, ಉತ್ತರ ಕರ್ನಾಟಕದವರು ಲಿಂಗಾಯತರು ಅನ್ನುವ ಕಾರಣಕ್ಕೋಸ್ಕರ ಅವರನ್ನ ಅಭ್ಯರ್ಥಿ ಮಾಡಬೇಕು ಅನ್ನುವಂಥ ವಾದವನ್ನ ಮುಂದಿಟ್ಟಿದ್ರು. ಇದರಲ್ಲಿ ಅವ್ರದ್ದು ರಾಜಕೀಯ ಇದೆ. ಏನಂತಂದ್ರೆ SR Patil ಮತ್ತು Siddaramaiah ನಡುವಿನ ಸಂಬಂಧ ಈಗ ಅಷ್ಟಕ್ಕಷ್ಟೇ. ಆ ಕಾರಣಕ್ಕೋಸ್ಕರ ಅವರ ವಿರೋಧಿ ಬಣದ ಒಬ್ಬ ನಾಯಕನನ್ನ ತನ್ನತ್ತ ಸೆಳೆದುಕೊಳ್ಳುವಂತ ದೃಷ್ಟಿಯಲ್ಲಿ DK Shivakumar SR Patil ಅವರ ಪರ ಲಾಬಿ ಮಾಡಿದ್ರು. ಇದಕ್ಕೆ SR Patil ಆಗ್ಬಾರ್ದು, ಅಟ್ ಎನಿ ಕಾಸ್ಟ್ ಅವರಿಗೆ ಅವಕಾಶವನ್ನ ಕೊಡಬಾರ್ದು ಅಂತೇಳಿ Siddaramaiah ಕೂಡ ಮೊನ್ನೆನ ದೆಹಲಿಯ ಭೇಟಿ ವೇಳೆ ಹೈಕಮಾಂಡ್ ನಾಯಕರ ಜೊತೆ ಅವರು ಅವರದೇ ಆದಂತಹ ವಾದವನ್ನ ಮುಂದಿಟ್ಟಿದ್ರು. ಸೊ ಇದು ಒಂದು ನಾನು ಅಭ್ಯರ್ಥಿಯ ಬಗ್ಗೆ ಹೇಳ್ತಿದ್ದೀನಿ. ಇದೇ ರೀತಿ ಎಲ್ಲ ಅಭ್ಯರ್ಥಿಗಳ ಬಗ್ಗೆ ಕೂಡ DK Shivakumar ಮತ್ತು Siddaramaiah ನಡುವೆ ವಾದಗಳು ನಡೆದಿದ್ದಾವೆ ಮತ್ತು ಒಮ್ಮತ ಮೂಡಿಲ್ಲ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. Siddaramaiah ಒಂದು ಅಲ್ಪಸಂಖ್ಯಾತ ಸಮುದಾಯ ಮತ್ತು ಹಿಂದುಳಿದ ವರ್ಗದವರಿಗೆ ಕೊಡಬೇಕು ಅನ್ನುವಂಥ ವಾದವನ್ನ ಮುಂದಿಟ್ಟಿದ್ದಾರೆ. ಯಾವ ಸಮುದಾಯಕ್ಕೆ ಚುನಾವಣೆಗೆ ಹೋಗಿ ಗೆಲ್ಲಿಕ್ಕೆ ಸಾಧ್ಯ ಇಲ್ವೋ, ಚುನಾವಣಾ ರಾಜಕೀಯದಲ್ಲಿ ನಿರ್ಣಾಯಕ ಪಾತ್ರ ವಹಿಸಲಿಕ್ಕೆ ಸಾಧ್ಯ ಇಲ್ಲವೋ ಅಂತ ಕಮ್ಯುನಿಟಿಗಳಿಗೆ ಈಗ ಅವಕಾಶ ಮಾಡಿಕೊಳ್ಳೋಣ. ಫಾರ್ ಎಕ್ಸಾಂಪಲ್ ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಮತ್ತು ಹಿಂದುಳಿದ ವರ್ಗಗಳ ಪೈಕಿ ಯಾವುದಾದ್ರೂ ಕಮ್ಯುನಿಟಿಗಳಿಗೆ ಅವಕಾಶವನ್ನ ಮಾಡಿಕೊಡಿ ಅಂತೇಳಿ ಕ್ರಿಶ್ಚಿಯನ್ ಕಮ್ಯುನಿಟಿ ಪರವಾಗಿ ಐವಾನ್ ಡಿಸೋಜಾ, ಆಕ್ಚುಲಿ ಅವರು ಅವರ ಆಪ್ತರು, ಅವರ ಹೆಸರನ್ನ, ಹಿಂದುಳಿದ ವರ್ಗಗಳ ಪೈಕಿ MR Sitaram ಅವರ ಹೆಸರನ್ನ ಹೇಳಿದ್ರು ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ.
ಓಕೆ,
ಸೊ ಅದೇ DK Shivakumar ಅವರು ಒಂದು SR Patil ಮತ್ತೆ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಕೊಡೋದಾದ್ರೆ ಮುಸ್ಲಿಂ ಸಮುದಾಯಕ್ಕೆ ಕೊಡಿ, ಮನ್ಸೂರ್ ಅಲಿ ಖಾನ್ ಅವರಿಗೆ ಕೊಡಿ ಅನ್ನುವಂಥ ವಾದವನ್ನ ಹೈಕಮಾಂಡ್ ಮುಂದೆ ಇಟ್ಟಿದ್ರು. ಹೀಗೆ ಯಾವೊಂದ ಹೆಸರು ಬಗ್ಗೆಯೂ ಕೂಡ ಇಬ್ಬರ ನಡುವೆ ಒಮ್ಮತ.
ಫೈನ್. ಎಸ್, ನಿಜ, ಯಾವ ರೀತಿಯಾದಂತಹ ಒಮ್ಮತ ಕೂಡ ಇಲ್ಲಿ ಮೂಡ್ತಾ ಇಲ್ಲ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. Thank you so much Dharanish ಡೀಟೇಲ್ಸ್ಗೆ. ಇನ್ನು.